Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಹೊಸದೊಂದು ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಒಂದು ಎಮೋಷನಲ್ ವೀಡಿಯೋಸ್ ಅಂತ ಹೇಳ್ಬೋದು. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಫುಲ್ಲು ವಿಡಿಯೋ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಫ್ಯಾಮಿಲಿ ಇಷ್ಟ ಆಯಿತು, ನನ್ನ ವೀಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್, ಕಮೆಂಟ್, ಶೇರ್ ಕೂಡ ಮಾಡಿ. ಸೊ ಬನ್ನಿ, ವಿಡಿಯೋ ಏನಿದೆ, ಆ ಎಮೋಷನಲ್ ಏನು ಅಂತ ನೋಡ್ಕೊಂಬರೋಣ. ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಡೋರ್ ಹಾಕ್ಬಿಡ್ತೀನಿ. ಅನಿವಾರ್ಯ ನೋಡಿ, ಜೀವನ ಮಾಡಬೇಕು ಅಂದರೆ ಮಕ್ಕಳು ನಿಂಗೆ ಕೂಡ ಹಾಕೊಂಡು ಹೋಗಿ ಕೆಲಸ ಮಾಡಿದ್ರೇ. ಟೈಮ್ ಬಂದು 10 ಗಂಟೆ ಆಗಿದೆ. ಈಗ ತೋರಿಸ್ತೀನಿ ಬೇಕಾದರೆ. ಟೈಮ್ ಬಂದು 10 ಗಂಟೆ ಆಗಿದೆ. ಪಾಪ ಎದ್ರುಕೊಂಡು 10 ಗಂಟೆ ಆಗಿದೆ, 10:15. ನಾನು ಬರೋ ಅಷ್ಟರಲ್ಲಿ ಇಷ್ಟೊತ್ತಾಗಿದೆ. ಪಾಪ ಅವರು ಈ ತಿಂದವರು ತಿಂದಿಲ್ವೋ ಏನೋ ಗೊತ್ತಿಲ್ಲ. ಅವಳೊಂದು ಕಡೆ ಇವಳೊಂದು ಕಡೆ ಎದ್ರುಕೊಂಡು ಮಲಿಕೊಂಡವಳೆ. ಬಟ್ ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಅನಿವಾರ್ಯ ಇಲ್ಲ. ಕೆಲವರು ಮಾತಾಡೋಕ್ಕೇನು ಸಾವಿರ ಮಾತಾಡ್ತಾರೆ, ಬಟ್ ಅಲ್ಲಿ ಅನುಭವಿಸೋರಿಗೆ ಅಷ್ಟೇ ಗೊತ್ತಿರುತ್ತೆ. ಜೀವನ ಪರ್ಯಂತ ಆ ಹೆಣ್ಮಕ್ಳಿಗೆ ಒಂದು ಸ್ವಾಭಿಮಾನ ಅಂತ ಇರುತ್ತೆ. ಬೇಡಕ್ಕಾಗಲ್ಲ ಯಾವಾಗಲೂ ಎಲ್ರೂ ಒಂದೊಂದು ರೂಪಾಯಿಗೂ ಆಗಲಿ ಏನೋ ನಮ್ಮದು ಒಂದು ಫೈನಾನ್ಷಿಯಲಿ ಫ್ರೀಯಾಗಿರಬೇಕು ಅಂತ ಒಂದು ಆಸೆ ಪಡ್ತಾರೆ ಅಷ್ಟೇ. ಅದಕ್ಕೆ ಮನೇಲಿರೋರು ಸಪೋರ್ಟ್ ಮಾಡಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಫ್ಯಾಮಿಲಿಗೆ ಅಂತ ಒಂದು ವ್ಯಾಲ್ಯೂ ಇರುತ್ತೆ. ನೀವು ಒಬ್ರನ್ನ ಮೂಲೆಗೆ ಹಾಕ್ಬಿಟ್ಟು ನೀನು 24 ಗಂಟೆ ಮನೆಯಲ್ಲಿರೋದಕ್ಕೆ ದುಡ್ಡೇನಕ್ಕೆ, ಅದಕ್ಕೇನಕ್ಕೆ, ಇದಕ್ಕೇನಕ್ಕೆ ಅಂತ ಲೆಕ್ಕ ಕೇಳಿದಾಗ ಖಂಡಿತ ಎಂಥವ್ರಿಗೆ ಆಗಲಿ, ಹುಡುಗಂಗೆ ಆಗಲಿ, ಹುಡುಗಿಗೆ ಆಗಲಿ ಸ್ವಾಭಿಮಾನ ಅಡ್ಡ ಬಂದೇ ಬರುತ್ತೆ. ಆ ಟೈಮಲ್ಲಿ ಜಗಳಗಳು ಸ್ಟಾರ್ಟ್ ಆಗ್ತವೆ, ಮನಸ್ತಾಪ ಸ್ಟಾರ್ಟ್ ಆಗುತ್ತೆ, ಪ್ರೀತಿ ಇರೋ ಕಡೆ ದ್ವೇಷ ಬರೋಕ್ಕೂ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಬೇಡವೇ ಬೇಡ ಅನ್ನೋ ಸ್ಥಿತಿಗೂ ಬಂದ್ಬಿಡುತ್ತೆ. ಸೊ ಯಾರೂ ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಹುಡುಗ ಆಗಲಿ ಹುಡುಗಿ ಆಗಲಿ ಇಬ್ಬರು ಫೈನಾನ್ಷಿಯಲಿ ಫ್ರೀ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ತಾನೇ ಚೆನ್ನಾಗಿರುತ್ತೆ. ಸೊ ಒಬ್ರಿಗೊಬ್ಬರು ಸಪೋರ್ಟ್ ಮಾಡ್ಕೊಂಡಿದ್ರೆ ಖಂಡಿತ ಅದನ್ನೇ ಫ್ಯಾಮಿಲಿ ಅಂತ ಹೇಳೋದು. ಒಬ್ರನ್ನ ಇನ್ನೊಬ್ರ ಕಡೆ ಬಿಟ್ಕೊಡೋದ್ರಿಂದ ಹೋಯ್ತು, ಕಿತ್ಕೊಂಡು ಹೋಯ್ತು. ಸೊ ಬಿಡಿ, ಮಾತಾಡ್ತಾಯಿದ್ರೆ ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ. ಮಾತಾಡೋಕ್ಕೆ ಸಾವಿರ ಟಾಪಿಕ್ಸ್ ಇರ್ತವೆ. ಎಲ್ರ ಮನೇಲೂ, ಎಲ್ರ ಮನೇನು, ಎಲ್ರ ಮಡಕೆ, ಎಲ್ರ ದೋಸೆ ತೂತೆ. ಓಕೆ, ಆ ಪ್ರಾಬ್ಲಮ್ಸ್ ಎಲ್ಲ ಹೇಳ್ಕೊಂಡು ಬೋರ್ ಅಂತೂ ಮಾಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ಏಕೆಂದರೆ ಕೆಲವ್ರದ್ದು ಒಂದೊಂದು ಒಂದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಎಲ್ರ ಮನೇಲೂ ಪ್ರಾಬ್ಲಮ್ಸ್ ಇಲ್ಲ ಅಂದರೆ ಅವ್ರು ಮನುಷ್ಯ ಅಲ್ಲ ಅಂತ ಹೇಳ್ತೀನಿ. ಇರಲೇಬೇಕು ಪ್ರಾಬ್ಲಮ್ಸ್ ಅಂದಾಗ. ಮನುಷ್ಯ ಅಂತ ಅಂದಮೇಲೆ ಪ್ರಾಬ್ಲಮ್ಸ್ ಇರಬೇಕು. ಅದನ್ನು ಫೇಸ್ ಮಾಡ್ತಾ ಮಾಡ್ತಾ ಹೋಗ್ತೀವಿ. ಆ ಅನುಭವದ ಮೇಲೆ ನಮ್ಮ ಲೈಫ್ ನಡೀತಾ ಇರುತ್ತೆ. ಸೊ ಈಗ ಆಗಿದ್ದಾಯಿತು. ಸೊ ನನ್ನ ಡೈಲಿ ದಿನ ಇದೇ ಕತೆ. ಬಟ್ ಸ್ವಲ್ಪ ಬೇಗನೆ ಬರ್ತಾಯಿದೆ ಒಂದೊಂದು ಟೈಮು. ಇವತ್ತು ತುಂಬ ಲೇಟ್ ಆಗೋಯಿತು. ಸೊ 10:15 ಆಗಿದೆ. ನೋಡಿದ್ರೆ ಅಷ್ಟೇ ಪಾಪ ಮಲ್ಕೊಂಬಿಟ್ಟಿದ್ದಾರೆ. ಚಿಕ್ಕೋಳು ಎದ್ರುಕೊಂಡು ಅವಳ ಕಾಲ ಹತ್ರ ಮನಿಕೊಂಡಿದ್ದಾಳೆ. ಒಬ್ಬಳೇ ಮಲ್ಗಕ್ಕೆ ಇಷ್ಟ ಆಗಲ್ಲ ಅಂತ ಭಯ ಪಟ್ಕೊಂಡು. ಏನು ಮಾಡೋಕ್ಕಾಗಲ್ಲ. ಸೊ ಈಗ ಸ್ವಲ್ಪ ಅವ್ರನ್ನ ಇದು ಮಾಡಿ ನಾನು ಸ್ವಲ್ಪ ಏನಾದರೂ ತಿಂದುಬಿಟ್ಟು ನಾನು ಮಲ್ಕೋಬೇಕು. ಬೆಳಿಗ್ಗೆ ಬೇಗನೆ ಎದ್ದೇಳಬೇಕು. So bye bye.